ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಂದ್ಯದ ನಡುವೆ ನಡೆಯಿತು ಘೋರ ದುರಂತ. ಇನ್ನು ಶುಭ್ಮನ್ ಗಿಲ್ ಅವರಿಗೆ ಆಗಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು ವೆಸ್ಟ್ ಇಂಡೀಸ್ನ ವಿರುದ್ಧ ಎರಡು ಟೆಸ್ಟ್ ಪಂದ್ಯಗಳನ್ನಾದ್ರೆ ಆಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮೊದಲನೇ ಟೆಸ್ಟ್ ಪಂದ್ಯದಲ್ಲಿ ಭರ್ಜರಿಯಾಗಿ ನಮ್ಮ ಭಾರತ ತಂಡ ಆದ್ರೆ ಗೆದ್ದಿದೆ. ಇನ್ನು ಇದೀಗ ಎರಡನೇ ಟೆಸ್ಟ್ ಪಂದ್ಯ ಕೂಡ ಕಂಟಿನ್ಯೂ ಆಗ್ತಾ ಇದೆ ಮತ್ತು ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಈ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ದೊಡ್ಡ ಗುರ ದುರಂತ ಆದ್ರೆ ಸಂಭವಿಸಿದೆ. ಅದೇನಪ್ಪಾ ಅಂತಂದ್ರೆ ಶುಭ್ಮನ್ ಗಿಲ್ ಅವರು ರನ್ನಿಂಗ್ ರನ್ ಆದ್ರೆ ಓಡ್ತಾ ಇರ್ತಾರೆ. ಇನ್ನು ವಿಕೆಟ್ ಕೀಪರ್ ವೆಸ್ಟ್ ಇಂಡೀಸ್ ನ ವಿಕೆಟ್ ಕೀಪರ್ ಕೂಡ ಬರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಶುಭ್ಮನ್ ಗಿಲ್ ಮತ್ತು ವೆಸ್ಟ್ ಇಂಡೀಸ್ ನ ವಿಕೆಟ್ ಕೀಪರ್ ಇಬ್ಬರ ನಡುವೆ ಒಂದು ದುರಂತ ಆದ್ರೆ ನಡೆದಿದೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಶುಭ್ಮನ್ ಗಿಲ್ ಅವರು ಇಂದು ಬ್ಯಾಟಿಂಗ್ ಭರ್ಜರಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಬಂದ್ಬಿಟ್ಟು ಶುಭ್ಮನ್ ಗಿಲ್ ಅವರು ರನ್ ಆದ್ರೆ ಓಡ್ತಾ ಇರ್ತಾರೆ. ಆವಾಗ ಬಂದ್ಬಿಟ್ಟು ಬಾಲ್ ಹಿಡಿಯಲು ವಿಕೆಟ್ ಕೀಪರ್ ಅಂದ್ರೆ ವೆಸ್ಟ್ ಇಂಡೀಸ್ ನ ವಿಕೆಟ್ ಕೀಪರ್ ಆದ್ರೆ ಓಡಿ ಬರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಕಡೆಯಿಂದ ಬಾಲ್ ನೋಡ್ಕೊಂತ ಗಿಲ್ ಆದ್ರೆ ಓಡ್ತಾ ಇರ್ತಾರೆ. ಆ ಕಡೆಯಿಂದ ಅವರು ಕೂಡ ಬಾಲ್ ನೋಡ್ಕೊಂತ ಹಿಂದೆ ಬರ್ತಾರೆ ಅಂತ ಹೇಳ್ಬೋದು ವಿಕೆಟ್ ಕೀಪರ್ ವೆಸ್ಟ್ ಇಂಡೀಸ್ ನ ವಿಕೆಟ್ ಕೀಪರ್. ಇನ್ನು ಆ ಕಡೆಯಿಂದ ಬಂದಂತ ವಿಕೆಟ್ ಕೀಪರ್ ಅವರು ಶುಭ್ಮನ್ ಗಿಲ್ ಅವರಿಗೆ ಸೀದಾ ಬಂದು ಡಿಚ್ಚಿ ಆದ್ರೆ ಹೊಡಿತಾರೆ. ಡಿಚ್ಚಿ ಹೊಡೆದಾಗ ಶುಭ್ಮನ್ ಗಿಲ್ ಅವರು ನೆಲಕ್ಕೆ ಬೀಳ್ತಾರೆ ಅಂತಾನೆ ಹೇಳ್ಬೋದು. ಆವಾಗ ಸ್ವಲ್ಪ ತಲೆಗೆ ಕೈಯೆಲ್ಲ ಇಟ್ಕೊಂತಾರೆ ಮತ್ತು ಸ್ವಲ್ಪ ತಲೆ ಬ್ಯಾನ್ ಆಗಿರೋ ರೀತಿ ಆದ್ರೆ ಶುಭ್ಮನ್ ಗಿಲ್ ಆದ್ರೆ ಹೇಳ್ತಾರೆ ಎಲ್ಲ ಕೋಚ್ ಅವರಿಗೆ. ಮತ್ತು ಆ ಫಿಸಿಯೋ ಕೂಡ ಬಂದು ಚೆಕ್ ಮಾಡ್ತಾರೆ ಮತ್ತು ಏನು ಇಲ್ಲ ಸರಿಯಾಗಿದೆ ಅಂದು ಶುಭ್ಮನ್ ಗಿಲ್ ಅವರಿಗೆ ಆದ್ರೆ ಹೇಳ್ತಾರೆ. ಎಲ್ಲ ಪ್ರೇಕ್ಷಕರು ಮತ್ತು ವೀಕ್ಷಕರು ಅನ್ಕೊಂಡಿರ್ತಾರೆ, ಹೌದು ಶುಭ್ಮನ್ ಗಿಲ್ ಅವರಿಗೆ ಇಂಜುರಿ ಆಗಿದೆ, ಇವರು ಮ್ಯಾಚ್ ಆಡೋದು ಡೌಟ್ ಅಂತ ಅನ್ಕೊಂಡಿರ್ತಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಶುಭ್ಮನ್ ಗಿಲ್ ಅವರು ಮತ್ತೆ ರಿಕವರಿ ಆಗಿ ಮ್ಯಾಚ್ ಕೂಡ ಆಡಿ ಸೆಂಚುರಿ ಕೂಡ ಹೊಡೆದಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.